ಈ ತರ ಊದಿನ ಕಡ್ಡಿ ಹಚ್ತೀವಲ್ಲ, ಚಲೋ ಅನ್ಸುತ್ತಾ ನಿಮ್ಗ? ಶಾಂತಿ ಅನ್ಸುತ್ತಲ್ಲ? ಶಾಂತಿ ಅನ್ಸುತ್ತ. ಮುರಿದಿದ್ವಾ? ಏನಾಗೋದಿಲ್ಲ, ಏನಾಗೋದಿಲ್ಲ.
ಟೀಚರ್ ಬೇಕಾರ ನೀವು ಯಾರು ಬೇಕಾದ್ರೆ ಕೇಳ್ಕೊಂಬರ್ರಿ, ಮುಕ್ಕಾಯಿ ಡಾಕ್ಟರ್
ತೊಂಬ ಇಲ್ಲ ಮೂರ್ತಿ ನೋಡುನು. ಆ ಮೂರ್ತಿ ತೊಂಬರೋಗಿಲ್ಲ ನೋಡುನು.
ನಾ ಏನಾರ ಐತಂದ್ರ ಹಾಸ್ಪಿಟ್ಲ್ಗೆ ಹೋಗಿ ಅದು ಹೋಗುದ ಇನ್ನೊಂದು ತರ್ತೀರಿ ನಾವು.
ಇನ್ನೊಂದು ಮುಕ್ಕಾಗಿ ಇಟ್ಕೋಬಾರ್ದು. ಅದು ಚಲೋ ಐತೆ. ಅದು ಈ ಚಲೋ ಕಲ್ಲಿಲಿ ಕೆತ್ತಾರೋ ಅದನ್ನ ದೇವ್ರ ಮೂರ್ತಿ. ಆ ಮೂರ್ತಿ ಹಾ ನೋಡಲ್ಲೇ.
ಟೀಚರ್, ಕತ್ ಮುರತ್ರಿ, ಹಿಡ್ಕೊಳಕ್ ಹೋಗ್ಬೇಡ್ರಿ.
ಏ ಸುಮಿರ, ತೊಂಬ ಇಲ್ಲಿ, ಹಿಡೀಲಿ, ಹಿಡಿ ಒಂದು ನಿಮಿಷ, ಹಿಡಿ ಒಂದು ನಿಮಿಷ ಹಿಡೀಲಿ. ಈಗ ಎಷ್ಟು ಚಂದ ಐತಿ ನೋಡು ಮೂರ್ತಿ ಇದು. ಇದು ಕತ್ತು ಮುರ್ದೈತಿ. ಎಲ್ಲಿ ನೋಡು, ಎಲ್ಲಿ ಬೀಳತ್ ನೋಡು.
ಜಿಗಿರ್ ಬಟ್ಟಿ.
ಎಷ್ಟು ಎಷ್ಟು ಚಂದ ಕಾಣತೈತಿ ನೋಡು, ಎಷ್ಟು ಚಂದ ಕಾಣತೈತಿ.
ಇಟ್ಕೋಬಾರ್ದ್ರಿ ಟೀಚರ್, ಇಟ್ಕೋಬಾರ್ದ್ರಿ.
ಏನಾಗುದಿಲ್ಲ ನೋಡಿಲ್ಲ. ಇದು ಕಲ್ಲು ಭಾಳ ಇಂಪಾರ್ಟೆಂಟ್ ಐತಿ ಇದು. ಏದ್ರದ್ದು ಇದು? ಸಂಗಮೂರಿ ಕಲ್ಲಿದು. ಸಂಗಮೂರಿ ಕಲ್ಲಿಲಿ ಮಾಡ್ಯಾರ ಇದನ್ನ ಮೂರ್ತಿ. ಏನಾಗುತ್ತೆ ತಗೋರ ನೋಡು, ಎಷ್ಟು ಚಂದ ಐತಿ ನೋಡು.
ಸಿದ್ದಪ್ಪನ ಫೋಟೋ ಇಟ್ಕೋಬಾರ್ರಿ, ಇದು ಮುಗೇತ್ರಿ.
ಹಂಗ ಸಿದ್ದಾಪುರ
ಏನ್ ತಡಿ ನೋಡಿ, ಎಲ್ಲಿ ಎಲ್ಲ ಆಡಾಕುಂತೈತಿ.
ಅಳಿಗಾಡಕರತ್ ನೋಡ್ರಿ.
ಅಲ್ಲಾಡಕತ್ತದ ನೋಡ್ರಿ.
ಏನಾಗುದಿಲ್ಲ ಬಿಡು. ದೇವ್ ತಮ್ಮ ಅದೊಂದು ಐತೆ ತಮ್ಮ ದೇವ್ರು.
ಟೀಚರ್, ಇದು ಮುಗ್ಬಾಗೈತ್ರಿ ಇದು.
ಮತ್ತ ಅದು ಅಲ್ಲ, ಇದು ನೀರಾಗ ಆಗಿ ಹೆಂಗ ಆಗೈತ್ ನೋಡ್, ಸ್ವಲ್ಪ ನೋಡ್ ಸ್ವಲ್ಪ.
ಹ್ಞೂ ರೀ, ಬ್ಯಾಡ್ರಿ ಟೀಚರ್.
ಹಿಡಿಯೋ.
ಕೆರೆ ಹೋಗ್ಬೇಕ್ರಿ ಅವನ್ನ.
ಹೌದ್ರಿ.
ಹಿಡಿಯೋ.
ಟೀಚರ್, ಕೆರೆ ಹೋಗೋದು. ಟೀಚರ್, ಕೆರೆ ಹೋಗ್ಬೇಕು ಟೀಚರ್.
ಹಿಡಿಯೋ ಒಂದು ನಿಮಿಷ. ಸರಿ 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 ಸರಿ, ಒಂದು ನಿಮಿಷ ಸರಿ.
ಮೂರ್ ಮಂದಿ.
ಏನಾಗುದಿಲ್ಲ, ಇರ್ಲಿ. ಏನಾಗುದಿಲ್ಲ, ಇರ್ಲಿ. ಹಿಡ್ಕೋ ಹಿಡ್ಕೋ.
ಟೀಚರ್, ಹೊಸ ಫೋಟೋ ತರಬೇಕ್ರಿ ರೊಕ್ಕ.
ಟೀಚರ್, ರೊಕ್ಕನ್ ಬೇಕು ಟೀಚರ್, ನಾವ್ ರೊಕ್ಕ ಕೂಡಿಸ್ಕೊಂಡ್ ಕೊಡ್ತೀವ್ರಿ.
ಏನಾಗುದಿಲ್ಲ ಸುಮ್ಮಿರಿ, ಇರ್ಲಿ.
ರೊಕ್ಕ ಕೂಡಿಸ್ ನಾವ್ ತರ್ತೀವ್ರಿ.
ಬೇಡ.
ಯಾರು ನೋಡ್ ಟೀಚರ್, ಈ ಫೋಟೋ ನೋಡ್ರಿ.
ಬೇಡ, ಇರ್ಲಿ. ಇರ್ಲಿ ಇರ್ಲಿ
ಸರಿ,
ಟೀಚರ್,
ಇರ್ಲಿ ಇರ್ಲಿ.
ಅದು ಇರ್ಲಿ ಇರ್ಲಿ ಟೀಚರ್, ಆ ಕಲ್ಲಿಂದ ಐತೆ, ಇರ್ಲಿ ಬೇಕಾ
ಟೀಚರ್, ಬ್ಯಾಡ್ರಿ.
ಇರ್ಲಿ.
ನಾವ್ ಬೇಕಾದ್ರೆ ಇದು ಇಲ್ರಿ, ಇದು ಬ್ಯಾಡ್ರಿ, ಇದು ಬ್ಯಾಡ್ರಿ.
ಟೀಚರ್, ಇದನ್ನ ಹಾಕಿರ್ಬಿಡ್ರಿ, ಇದನ್ನ ಹಾಕಿರ್ಬಿಡ್ರಿ.
ಇರ್ಲಿ, ಎಲ್ಲ ಇರ್ಲಿ.
ಬೇಕಾದ್ರೆ ನಾವ ರೊಕ್ಕ ಕೂಡಿಸ್ ತಂದು ಕೊಡ್ತೀವ್ರಿ ಆ ತಾರಿ.
ಇಡೋದು ಇಡೋದು ಇಡೋದು, ತೊಗೊಂಡೋಗು, ಇಡೋಗು.
ನಾವ ರೊಕ್ಕ ಕುಡಿಸ್ರಿ.
ಇಟ್ಟು ದೇವ್ರನ್ನ ತೊಳೆದು ಪೂಜಾ ಇದು ಮಾಡಿ ಉದಿನ ಕಡೆ ಹಚ್ಚೋಗ್ರಿ. ಹೋಗ್ರಿ, ಹೋಗಿ ಬಿಡು, ಹೋಗು,
ಟೀಚರ್ ಬಂದ್ರಿ.
ಟೀಚರ್, ಬ್ಯಾಡ್ರಿ, ಆ ಫೋಟೋನ
ತೊಳಿ ಹೋಗು, ದೇವ್ರನ್ನ ತೊಳಿ
ಟೀಚರ್, ಚಾರಿ ಬಿಸ್ಕೆಟ್
ಹೋಗಿರ್ರಿ
ಹೋಗು.
ಬಂಡಲ್ ತಂದೀವ್ರಿ.
ಸರಿಯಾಗ್ರಿ.
ಬೇಡ, ಹೋಗು, ಇಡೋಗು, ಇಡೋ.
ಟೀಚರ್, ಟೀಚರ್ ತಂದಿರಿ.
ಏನಾಗೋದಿಲ್ಲ. ಏನಾಗೋದಿಲ್ಲ.
ಟೀಚರ್, ಟೀಚರ್ ತಂದಿರಿ.
ಯಾಕ ನೋಡಿಲೆ, ನೀ ಕಾಗಿಗತೆ ಮಾಡಿದೀನಿ ತಿಳ್ಕೊ, ಜೀವನದಾಗ ಯಾ ಗೆಳೆಯರು ನಿನ್ ಜೋಡಿ ಮಾತಾಡ್ಲಾರ್ದಂಗ ಆಗತ್ತೆ ನೋಡು ಮತ್ತೆ.
ನಾ ಜಾತ್ರೆ
ಅದ ತಡಿ, ನಿನ್ನಂಗ ಬರೋನು. ಯಾ ಗೆಳೆಯರು ನಿನ್ ಜೋಡಿ ಮಾತಾಡಿಕಂದ್ರೆ ಹೆಂಗ ಆಕೈತಿ ನಿನಗ? ಚಲೋ ಅನ್ಸುತ್ತಾ ಸುಮೀರ?
ಆತ್ರಿ.
ಚಲೋ ಅನ್ಸುತ್ತಾ? ಗೆಳೆಯರ್ಲಿಕ್ಕೆ ಚಲೋ ಅನ್ಸುತ್ತಾ? ಒಬ್ನ ಆಡಿ ನೋಡಿ ಇವತ್ತೊಂದ್ ದಿವ್ಸ ಒಬ್ಬಂಗ ಬಿಡ್ರು, ಒಬ್ನ ಇರ್ಲವ. ಹಾ, ಒಂದ್ ಸ್ವಲ್ಪ ಒಬ್ನ ಇರ್ಲಿ, ಗೊತ್ತಾಗ್ಲಿ ಗೆಳೆಯರ ಬೆಲೆ ಏನು ಅನ್ನೋದು. ಒಮ್ಮೆ ಹೆಚ್ಚು ಕಡಿಮೆ ಯಾಕಿರ್ತೈತಿ? ಹಂಗಲ್ಲ, ಈಗ ಒಬ್ಬನ ಗೆಳೆಯರಂದ್ರೆ ಬೇಕ, ಹೆಚ್ಚು ಕಡಿಮೆ ಯಾಕಿರ್ತೈತಿ? ಕಡ್ಡು ಗುಡ್ಡ ಮಾಡ್ದ.
ಅಲ್ಲಿ ಕುಂತೀನಿ ಯಾರ್ರಿ?
ಕಡ್ಡು ಗುಡ್ಡ ಮಾಡ್ತೀಯಾ ನೀನ್? ಪ್ರವೀಣ, ನೀನ್ ಯಾಕೆ ಇದು ಮಾಡಿದಿಪ್ಪ ಅವಂಗ?
ನಾ ಗಪ್ಪ ಭಯ ಭಯ ಪಕಡ ಅಂತಾನೆ ಮನಸ್ಸಿನಾಗ್ರಿ.
ಮೊಮ್ಮಕ್ಳನ್ನ ಹಂಗ್ಯಾಕಂತಿ ಅವಂಗ?
ಹ್ಞೂನ್ರಿ. ಟೀಚರ್, ಇವ ಇಲ್ಲಿ ಕುಂತ್ರಿ, ಅಲ್ಲಿ ಇಲ್ಲಿ ಕುಂದಿರ್ತಾನ್ರಿ ಇವತ್ತು.
ಏ ಸುಮ್ಕೊಂಡ್ರೆ ನೀ ಕಡ್ಡು ಗುಡ್ಡ ಮಾಡ ಕಪಾಳ ಹಿಡಿ.
ನಾನು ಅಲ್ಲಿ ಕುಂತಾಗ ಒಂದು ಬಡಿ ಕ್ಯಾಶ್ ಇಲ್ಲಿ.
ಹೇಳ್ತೀಲ್ಲಪ್ಪ, ಹೇಳಪ್ಪ.
ಇಲ್ಲ ಟೀಚರ್.
ಅದು ಪಾಠ ಹೇಳ್ತೀನಿ ಹೇಳ್ರಿ.
ಟೀಚರ್, ನಾವು ಅಂಗಡಿಗೆ ಹೋದ್ರಿ.
ಇರೋಲ್ದ ಕೇಳು. ಈ ಕಟ್ಟೆ ಮೂರುವರೆಗೆ ಬಿಡ್ತೀನಿ ನಡ್ರಿ.
ಟೀಚರ್.
ನಡೀರಿ ನಡೀರಿ. ನಿಮ್ಗೆ ನೀವು ಬಿಟ್ಟು ಪಾಠ ಹೇಳ್ತೀನಿ ನೋಡಂಗಾರ. ನಡೀರಿ ಲಘು ನೋಡ್ರಿ. 2 ನಿಮಿಷನಾಗ ಎದ್ದು ಬಿಡ್ರಿ ಪಟ್ನ. ಚಂದ ಆಗೈತಿ ಹೊಲ ಆದ್ರ, ಭಾಳ ಅಂದ್ರೆ ಭಾಳ ಚಂದ ಆಗೈತಿ. ಆದ್ರ ಕೈ ತಗೊಂಡು ಹೇಳ್ರಿ ಲಘುನ. ನಾನು ಪಾಠ ಹೇಳ್ತೀನಿ ನೋಡಿ, ಏನು ಮಾಡ್ತೀನಿ ಮಾಡ್ರಿ.
ಟೀಚರ್, ಮೊದಲು ಅಂಗಡಿಗೆ ಹೋದ್ರಿ.
ಮೂರುವರೆಗೆ ಬಿಡ್ತೀನಿ ಬರ್ರಿ.
ಟೀಚರ್, ಆ ಎಲ್ಲಾರು ನಾಟಕ ಬಿಡ್ತಾರೆ ಅವ್ರು.
ಏ ಬಾರೋ, ಒಂದ್ ಸ್ವಲ್ಪ ಪಾಠ ಹೇಳಿದ ಕೈ ಬಿಡ್ತೀನಿ ಬಾರೋ. ಕೈ ತಗೊಂಬ ಲಘುನ.
ಪಾಠ.
ಹ್ಞೂ ಹ್ಞೂ ಬಾ ಬಂದ್ ಬಾ ಬಾ.
ಊರ ಮಂದಿ ಬಿಡೋಕ್ ನೋಡ್ರಿ.
ಮೂರು ಮಂದಿ ಬಿಡ್ತೀನಿ ಬಾ. ಬರ್ರಿ, ಬಂದ್ಬಿಡ್ರಿ. ಕೈ ತಗೊಂಬರ್ರಿ, ಬಾ ಬೇಡ ನಡಿ.
ಬರ್ರಿ ಬರ್ರಿ.
ಏ ಏ ಏನು ಮಾಡತ್ತೀರೋ? ಏನಿದು? ಸರಿಯಾಗಿ ಕುಂದ್ರಿ ನೋಡೋಣ. ಏ ಬಿಡು. ಆಯ್ತು, ಕುಂದ್ರು ಕುಂದ್ರು, ಸರಿ ಕುಂದ್ರು. ಏನು? ಇಲ್ಲ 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 ಇಲ್ಲ, ಪಾಠ ಹೇಳು ಈಗ. ಏ ಪ್ರಶ್ನೋತ್ತರ ಹಾಕೊಂಡ್ರಿ ಎಲ್ಲಾರು? ಹಾಕೊಂಡ್ರಿ, ಹಾಕೋರಿ. ಈಗ ಇನ್ನೊಂದು ಮಾತು ಕೇಳ್ತೀನಿ. ಈಗ ಪ್ರವಾಸಕ್ಕ ನೀವು ಯಾರ್ಯಾರ ಹೋಗಿರ್? ಕೈ ಐತ್ರಿ. 1 2 3 4. ಹಾಂ, ಈಗ ಒಮ್ಮೊಮ್ಮೆ ನಾ ಟೀಚರ್ಗಳು ಬರ್ತಾರ ಅವರು, ಉಳಿಪಲ್ಲೆ ಟೀಚರ್, ವಸ್ತ್ರ ಟೀಚರ್ ಬರ್ತಾರ.
ಟೀಚರ್, ಇಡದನ ಅರ್ಧ ಡಿಸ್ಕಸ್ ಮಾಡಕತ್ತಿದ್ರು ಅವ್ರು.
ಹಾಂ, ಒಮ್ಮೊಮ್ಮೆ ನಾ ಬರ್ಲಿಕ್ಕ ನಾನು ಬಂದು ಬರ್ತೀನಿ, ಇಲ್ಲಿಕಂದ್ರೆ ಇಲ್ಲ.
ಹೌದ್ರಿ, ಗೋವಾ ರೀ.
ಹಾಂ, ಹೋಗಿ ಬರ್ರಿ ನೀವು. ಏನು?
ಟೀಚರ್, ಏನ ವಿಡಿಯೋ ಮಾಡ್ಕೊಂಡ್ಬಿಡ್ತೀರಿ ಅಂತಾರೆ.
ನಾ ಬಂದ್ರೆ ವಿಡಿಯೋ ಮಾಡ್ತೀನಿ.
ಟೀಚರ್, ನಾ ಹಂಗಾರೆ ನೀವು ಬರೀಕ ನಾವು ಬರ್ರಿ ನೋಡಿ.
ಹಂಗ್ಯಾಕೋ?
ಟೀಚರ್, ಬರ್ರಿ. ಬರ್ರಪ್ಪ, ನೀವು ಬರ್ರ.
ಇಲ್ಲ, ಹೋಗಿ ಬರ್ರಿ ನೀವು.
ನಾವಿನ್ನ ರೊಕ್ಕ ಕೊಟ್ಟಿಲ್ರಿ, ಒಳ್ಳೆ ಹಂಗ್ ಬಿಡ್ತೇವ್ರಿ. ನಾವು ರೊಕ್ಕ ಕೊಟ್ಟಿಲ್ರಿ ಏನಾರಿ.
ಈ ಫೋನ್ ಒಯ್ರಿ, ಮಲ್ಲಿಕಾರ್ಜುನ್ ಸಲ ವಿಡಿಯೋ ಮಾಡ್ಕೊಂಡ್ ಬಂದ್ಬಿಡ್ರಿ.
ಏ, ಹಂಗಿಲ್ರಪ್ಪ, ನೀವು ಬರ್ರಿ.
ಮಲ್ಲಿಕಾರ್ಜುನ್ ಕರ್ಕೊಂಡು ಹೋಗೋ ಆಸೆ ಐತಿ, ಆದ್ರೆ ಅವ್ನ ಜವಾಬ್ದಾರಿ ಯಾರು ತಗೊಂತಾರೆ ಹೇಳ? ಅಲ್ಲಿ ಒಮ್ಮೊಮ್ಮೆ ಗುಡ್ಡ ಹತ್ತದಿರ್ತೈತಿ, ಕಾಡ್ನ್ಯಾಗ ಅಡ್ಡಾಡೋದಿರ್ತೈತಿ, ದಡ ದಡ ಅಡ್ಡಾಡೋದಿರ್ತೈತಿ, ಓಡೋದಿರ್ತೈತಿ ಒಮ್ಮೊಮ್ಮೆ.
ಆ ಜನ ಅಡ್ಡಾಡ್ಬಿಡ್ರಿ.
ಹಾಂ, ನಾನೊಂದು ಉದಾಹರಣೆ ಹೇಳ್ಯಾ. ನಾ ಯಾಕೆ ಆ್ಯಕ್ಚುಲಿ ಮಕ್ಕಳ ಬಗ್ಗೆ ನನ್ಗೆ ಗೊತ್ತೈತಿ.
ನೀ ಎಲ್ಲಾರು
ಒಂದ್ಸರಿ ನಾ ಯಾವ ಒಂದು ಊರಾಗ ಪ್ರವಾಸಕ್ಕೆ ಹೋಗಿದ್ವಿ. ಬಡ್ಡಿ ಸರ್ ಅಂತ ಹೆಸರು ಅವ್ರದ್ದು, ಗಂಡಶಾಲೆ ಅದು. ಹಾಂ, ಗಂಡಶಾಲಿನ. ಏನಾಯ್ತು, ಒಂದು ಕಾಡ್ನ್ಯಾಗ ಹೋಗಿವಿ. ಒಂದು ಕಾಡು, ಕಾಡಿನೊಳಗೆ ಒಂದು ಗವಿ ಐತಿ. ಎಷ್ಟು ಹೇಳ? ಒಂದು ಕಾಡಿನೊಳಗೆ ಗವಿ. ಅದು ಎಷ್ಟು ರೋಡಿನಿಂದ 1 ಕಿಲೋಮೀಟರ್ ಒಳಗೆ ಹೋಗ್ಬೇಕು ಅದು ಗವಿಗೆ, ಕಾಡ್ನ್ಯಾಗ. ಹಂಗೆ ಗವಿ ಐತಿ ಅದು. ಹೋಗೋ ಮಟ್ಟ ಹೋಗೋ ಮುಂದೆ ಹೋದ್ವಿ. ಗವಿ ಸರ್ ಒಳಗೆ ಗವಿಯನ್ನ ಕರ್ಕೊಂಡು ಹೋದ್ರು ಹುಡುಗರ್ನ. ಯಾವುದೋ ಊರೈತಿ ಅದು, ಸ್ವಲ್ಪ ಹಿಂಗೆ ಇಳುಕಲಾಗಿತ್ತದು. ಹೋದ್ವಿ. ಹೊಳ್ಳಿ ಬರೋ ಮುಂದೆ ಗವಿ ನೋಡಿ ರಪ್ಪ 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 ಓಡಿ ಬಂದ್ಬಿಟ್ರು ಸರ್ ಹುಡುಗರು ಕೂಡಿ.
ಯಾಕ್ರಿ?
ನಾ ಒಬ್ಬಾಕಿ ಹಿಂದುಳಿದು ಬಿಟ್ಟೆ.
ಯಾಕ್ರಿ?
ಹಾಂ, ಹೊಳ್ಳಿ ರೋಡಿಗೆ, ರೋಡ್ನಂತ ಗಾಡಿ ನಿಂದ್ರಿಸಿದ್ವಿ. ನೋಡಿದ್ರು ಅವರು, ನೋಡಿ ಓಡ್ಕೊಂತ ಓಡ್ಕೊಂತ ಹೋಗ್ಬಿಟ್ರಿ ಎಲ್ಲರೂ.
ಏನ್ ನೋಡಿದ್ರಿ?
ಒಳಗೆ ಗವಿ ಗಿವಿ ನೋಡಿ ಕಾಡ್ನಾಗಿದ್ದ ಹಾಸಿ ಒಳ್ಳೆ ಒಂದು ಅರ್ಧ ಕಿಲೋಮೀಟರ್ ಅಷ್ಟು ರೋಡಿಗೆ ಬರ್ಬೇಕದು. ನಾ ಒಬ್ಬಾಕಿ ಉಳಿದು ಬಿಟ್ಟಿನ ಕಾಡ್ನ್ಯಾಗ.
ಈಗ ಹಾಕು.
ನಡ್ಯಾಕ ಆಗೋಲ್ ನನಗ. ಏನ್ ಮಾಡ್ಲಿ? ಏನ್ರ ಹುಲಿ ಬಂದ್ರ, ಸಿಂಹ ಬಂದ್ರ ಅಂಜಿಕ್ ಬಂದ್ಬಿಟ್ಟಿತ್ತು. ಫೋನ್ ಹಚ್ಬೇಕಂದ್ರೆ ಫೋನ್ ಹತ್ತುದಿಲ್ಲ, ಅಲ್ಲಿ ನೆಟ್ವರ್ಕ್ ಇಲ್ಲ. ಮುಗೀತ್ ನನ್ನ ಕತಿ ಅಂತ ತಿಳ್ಕೊಂಡೆ ನಾ. ಇವ್ರ ಹೋಗುವರು ಹಿಂದೆ ಟೀಚರ್ ಉಳ್ದಾರ ಅನ್ಬೇಕಿಲ್ಲ. ಬಡ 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 ಓಡೋಗ್ಬಿಟ್ರ ಹುಡುಗರು ಜೋಡಿ. ಇವ ಬಡ್ಡಿ ಸರ್ ಅಂತ ಅವ್ರು ಒಂದು ವಯಸ್ಸಿನ ಸಣ್ಣ ಹುಡುಗರು ಅವ್ರು, ಸರ್ ಅವ್ರು. ಈ ಹುಡುಗರು ಸರ್ ಹುಡುಗರು ಕೂಡ ಬಡ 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 ಓಡೋಗ್ಬಿಟ್ರ. ಒಂದು ಇನ್ನೊಂದು ಇಬ್ರು ಹೆಡ್ ಮಾಸ್ಟ್ರು ಟೀಚರ್ ಅವರು ಹೋಗ್ಯಾರ. ನಾನು ನಡ್ಯಾಕ ಆಗಲ್ದು, ನಾ ಒಬ್ಬಾಕಿ ಹಿಂದೆ ಉಳಿದ್ಬಿಟ್ಟಿನ ಕಾಡ್ನ್ಯಾಗ. ಏನ್ ಮಾಡ್ತೀರಿ ನೋಡು, ಹಿಂಗೆ ಹಾಕಿರ್ತೈತೆ ಒಮ್ಮೆ. ಮತ್ತೆ ಕೊನೆಗೆ ಹೆಂಗೋ ಮಾಡಿ ನಿಂದ್ರಿ ಟೀಚರ, ನಿಂದ್ರಿ ಟೀಚರ್, ನಾ ಹಿಂದೆ ಉಳ್ದಿನಂತ ಒದರಿ ನಿಂದ್ರಿಸಿ ಮತ್ತೆ ಅವ್ರು ಹೋಗಿ ರೋಡ್ನ್ಯಾಗ ನಿಂತರು. ಈ ಕಡೆ ಮೆಲಕ್ಕೆ ಹೋದೆ ನಾನು. ಹಿಂಗೆ ಹಾಕಿರ್ತೈತಿ. ಈಗ ಇಂಥ ಟೈಮ್ನಾಗ ಇವ್ನ ಏನು ಮಾಡಿಲ್ಲ, ನಮ್ಗೆ ನಡ್ಯಾಕ ಹಾಕಿರುದಿಲ್ಲ.
ಚಸ್ಮಾ ಬಿತ್ರಿ ಮತ್ರಿ.
ಚಸ್ಮಾ ಬಿದ್ದಿಲ್ಲೋ, ಒಟ್ಟು ಹೇಳತ್ತೀನ ನಿಮ್ಗ.
ಅಂದ್ರೆ ನಾವು ಚಸ್ಮಾ ತೆಗೆದ್ಬಿಡ್ರಿ.
ಚಸ್ಮಾ ತೆಗೆದ್ರೆ ಕಾಣ್ತಾವ ಕಣ್ಣು?
ಇಲ್ರಿ.
ನೋಡಿ, ಇಲ್ಲೇ ಇಲ್ಲ ಅಂತ.
ಅಂದ್ರಿ.
ಹ್ಞೂ, ಮತ್ತ?
ಟೀಚರ್,
ನಾಲ್ಕು, ಐದು, ಐದು.
ಹ್ಞೂ, ಕಾಣ್ತಾವ. ಹ್ಞೂ.
ಇವನ್ ಯಾರು ಕೇಳ್ರಿ ಅಲ್ಲೇ.
ಚಸ್ಮಾ ತೆಗಿ ನೋಡುನು.
ಇದು ಮಾಲ ತೆಗಿ, ಇದು ಎಷ್ಟು?
ಐದು.
ಕಾಣ್ತಾವಲ್ಲ. ಇದು ಎಷ್ಟಿದು? ಇದು ಯಾವ ಬಣ್ಣ? ಇದು ಯಾವ ಬಣ್ಣಪ್ಪ ಇದು?
ಕೆಂಪು.
ಕಾಣುತ್ತಲ್ಲೋ?
ಇದು ಎಷ್ಟು?
ಹ್ಞೂ.
ಎರಡು.
ಹಾಂ, ಫೇಲ್ ಆತ್ ನೋಡಿ. ಭಾಳ ದೂರ ಕಾಣೋದಿಲ್ಲ. ಈಗ ಹಾಕೋ, ಈಗ ಹೇಳ. ಅಲ್ಲೇ ನಿಂದ್ರ, ಅಲ್ಲೇ ನಿಂದ್ರ. ಈಗ ಹೇಳ.
ಐದು.
ಹಾಂ, ಚಸ್ಮಾ ಬೇಕು ಅವಂಗ. ಹಿಂಗ ಆತ.
ಈಟಿ ಟಾಟಾ ಕಾಣಿಸುತ್ರಿ ಹಂಗ್ರಿ.
5, 6, 7ದವರು ಬರ್ರಿ ಅಂದಾರ ಬಿಡು ಸರ್. ಆದ್ರೆ ನೋಡುನಂತ, ನಾನು ಬಂದ್ರ ಬರ್ತೀನಿ, ಇಲ್ಲಿಕಂದ್ರೆ ನೀವು ಹೋಗಿ ಬರ್ರಿ ಅಂತ. ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಅವಲ್ರಿಪ್ಪ, ನೀವು ಬರುಲ್ಲ ಅಂದ್ರೆ ಅವಲ್ರಿ.
ಏ ಇಲ್ಲ, ಹೋಗ್ಬಾ.
ನೀವು ಬರ್ಬೇಕು. ನೀವು ಬಂದ್ರೆ. ಏ, ನಾಲ್ಕನೇದು ಯಾರ ಕಡೆ ಐತಿ?
ಹಂಗಾರೆ ನಾನೊಂದು ಷರತ್ ಮಾಡ್ತೀನಿ ಈಗ. ನೀವು ಅರ್ಧಕ್ಕಿಂತ ಹೆಚ್ಚಿನ ಹುಡುಗರು ಬಂದ್ರೆ ಬರ್ತೀನಿ ನೋಡು ಹಂಗಾರೆ ನಾ.
ಅಲ್ರಿ.
ಅರ್ಧಕ್ಕಿಂತ ಹೆಚ್ಚಿನ ಹುಡುಗರು ಬಂದ್ರೆ ಬರ್ತೀನಿ ನೋಡು.
ನೀವು ಮತ್ತೆ ಸೊಕಾಸ್ ನಡ್ಕೊಂತ ಹೋದ್ರೇನ್ರಿ?
ಹ್ಞೂ, ಸಾವ್ಕಾಸ ಅಲ್ಲ, ನಡ್ಯಾಕ ಕುಂತೀನಿ ನಾನು. ನನ್ಗೆ ಅದು ಏರಿ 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 ಒಮ್ಮೆ ತೆಗ್ ಬರಾತೈತಿ, ಒಮ್ಮೆ ಏರ್ ಬರಾತೈತಿ, ಒಮ್ಮೆ ತೆಗ್ ಬರಾತೈತಿ. ಕಾಡ್ನ್ಯಾಗ, ಕಾಡ್ನ್ಯಾಗ ಐತಿ ಅದು ಗವಿ. ಅವರು ಓಡೋಡು ಅದು ಗವಿ. ಆ ಗವಿ ಒಳಗೊಬ್ರು ಸ್ವಾಮೀಜಿಗಳು ಏನೋ ಅಲ್ಲಿ ಇದು ತಪಸ್ ಕುಂದಿರ್ತಾರಂತ. ಅಂತ ಗವಿ ಅದು. ಯಾವುದೋ ಒಂದು ಊರು ಐತಿ ಅಲ್ಲಿ.
ಕತ್ತಲ ಏನ?
ಬೆಳಕಿನ್ಯಾಗನ ಗವಿ ಕತ್ಲ.
ಒಬ್ರ ರೀ?
ಹ್ಞೂ, ಒಬ್ರ.
ಟೀಚರ್.
ಹಾಂ.
ಅಲ್ಲಿ ಮಕ್ಕೊಳ್ಳೋದು ಎಲ್ರಿ?
ಯಾವುದೋ ಊರಂದ್ರೆ.
ಅಲ್ಲಿ ಮತ್ರಿ ನಾವು ಮಕ್ಳು ಹೆಂಗ್ರಿ ಇಲ್ಲಿ?
ಅಲ್ಲೇ ರಾತ್ರಿ ಮಲ್ಕೊಳ್ಳೋ ವ್ಯವಸ್ಥೆ ಮಾಡ್ತೀನಿ, ಚಿಂತೆ ಮಾಡಬೇಡ್ರಿ. ಮಾಡ್ತಾರ ಸರ್.
ಒಬ್ಬೊಬ್ರು ಬಸ್ನಾಗ ಮಕ್ಕೊಂತಾರೆ.
ಸರ್ ಒಬ್ಬೊಬ್ಬರಿಗೆ 10 10 ಹುಡುಗರು ಕೊಡ್ತಾರಂತ ಸರ್. 10 10 ಹುಡುಗರನ್ನ ಮಮತಾಜ್ ಅಕ್ಕಾರಿಗೆ 10, ಅನಿತಾಗ 10, ಮಲ್ಲವ್ಗೆ 10, ಕುಳಿಪಲ್ಲೆ ಟೀಚರ್ಗೆ 10, ವಸ್ತ್ರ ಟೀಚರ್ಗೆ 10.
ನಿಮಗತ್ರಿ.
ಹ್ಞೂ, ನಾ ಬಂದರೆ ನನಗೆ 10, ನಾ ಬರ್ಲಿಕ್ಕಂದ್ರೆ ಅವ್ರಿಗೆ ನೀವು ಅವ್ರಿಗೆ ಹಾಕಿರಿ. ಏನಿಲ್ಲ, ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಅವ್ನು ನೋಡಕ್ಕೆ ಆದಷ್ಟು ಬರಾಕೆ ಪ್ರಯತ್ನ ಮಾಡ್ತೀನಿ.
ನಮ್ಮ ಮನ್ಯಾಗ ಕಳ್ಸೋದ್ ಮನ್ಸು ಐತ್ರಿ, ನಮ್ಮ ಅವ್ವ ಬ್ಯಾಡ ಅಂತಾಳ್ರಿ.
ನಿಮ್ಮ ಮನ್ಯಾಗಂತೂ ವಿಚಿತ್ರ ಹೋಗ್ಬಿಡು.
ನಮ್ಮ ಕಾಕ ಬ್ಯಾಡ ಅಂತನ್ರಿ. ನಮ್ಮ ಅಪ್ಪ ಹೋಗಂತನ್ರಿ.
ಆರಾಮನದಿ ನೀನು?
ನಮ್ಮ ಅಪ್ಪ ಹೋಗಂತನ್ರಿ.
ಇವ ಆರಾಮನದ ಹುಡುಗ.
ನಾ ಆರಾಮ್ ಅದೀನ್ರಿ. ನಮ್ಮ ಅಪ್ಪ ಇವ ಆರಾಮ್ ಅದಾನ, ಕಳ್ಸಿರಿ ಏನಾಗುದು?
ಅದ.
ಮಮ್ಮ ಏ ಬ್ಯಾಡ ಬಿಡು, ಏನಾರ ಕಳ್ಕೊಂಡ್ರ ಅಂತ ಹೇಳ್ರಿ. ಬರೀ ನಮ್ಮ ಅಪ್ಪ ನಮ್ಮ ಇದ್ರ ಮಾತಾಡ್ತಾರ.
ಅದ. ರೊಕ್ಕಿಲ್ಲ.
ನಮ್ಮ ಮನ್ಯಾಗ
ಏನು 1200 ರೂಪಾಯಿ ಎಲ್ಲಾರು ಕಳೀತಾರ?
ಏ ಕಂಪೌಂಡ್ ನಾಯಿ.
ಹ್ಞೂ, ಅಯ್ಯೋ ಬಾರೋ.
1200 ರೂಪಾಯಿ ಕೊಡು ಕೋಲಾಟ
ಹ್ಞೂ, ಏ ಬಾ, ನೀ ಬರ್ತೀಯಿಲ್ಲ ಬಾ.
ಮತ್ ನಾನು ಕುಲಾಟಕ್ಕೆ ಕುಡ್ಸಿಲ್ರಿ.
ಹ್ಞೂ, ನಾ ಬರ್ಲಿಕ್ಕಂದ್ರೆ ಏನಂತ ಟೀಚರ್ ನೋಡ್ಕೊಂಡು ಹೋಕಾರ. ಬರ್ರಿ ನೀವು.
ಟೀಚರ್ 1200 ರೂಪಾಯಿ ಇಲ್ಲ ಅಂತ್ರಿ ಪ್ರವಾಸಕ್ರಿ.
ಕೊಡ್ತಾ
800 ರೂಪಾಯಿ ಅಂತ್ರಿ ಪ್ರವಾಸಕ್ರಿ.
ಹೇಳ್ಯಾರ? ಚಲೋ ಆತಲ್ಲ, ಮತ್ತೆ ಇನ್ನ ಕಡಿಮೆ ಆತಲ್ಲ.
ತೋತ್ರಿ ಏನಂದಪ್ಪ?
ಅಲ್ಲ ಸರಿ ಇಲ್ಲೇ ಯಾವಾಗಂದ್ರೆ 800 ಅಂತ
ಅಲ್ಲಿ ಮಜಾದಾಗ ಅಂದ್ರಿ ಇವ್ರು.
ಹೆಡ್ ಮಾಸ್ಟರ್ ಕೇಳ್ರಿ, ಹೆಡ್ ಮಾಸ್ಟರ್ ಕೇಳ್ರಿ.
ಹ್ಞೂ, ನಾವು
ಹೋಗ್ಬಾ. ಏನಪ್ಪ, ನಾ ಹೋಗುದಿಲ್ಲ, ನಾ ನಿನ್ನ ಜೋಡಿನೇ ಇಲ್ಲೇ ಇರ್ತೀನಿ ಸಾಲ್ಯಾಗ.
ಟೀಚರ್ ನೀವು ಹೋದ್ರಿ ಅಂದ್ರೆ ಹ್ಞೂ ನಾವು ಇಲ್ಲೇ ನಾವು ಮೂರ ಮಂದಿ ಸಾಲಿ ಬಿಡ್ತೀವಲ್ರಿ.
ಹಾಂ, ನೀವು ಮೂರ ಮಂದಿ ಸಾಲಿ ಬರ್ರಿ. ನಿಮ್ಗೆ ಏನು ಮಾಡ್ತೀನಿ, ದಿನಾ ಒಂದೊಂದು ಏನ್ರ ತಿನ್ಸಾಕ್ ತರಿಸ್ತೀನಿ ಅಂತ ನಾವು ಆರಾಮ್ ಕುಂತ್ಬಿಡೋಣ.
ಇಲ್ಲಿ ನಾವು ಹೋಗಲ್ರಿ.
ಹಾಂ.
ಮತ್ ಮಲ್ಲನು ಹೋಗುದಿಲ್ಲ. 200 ರೂಪಾಯಿ ಅಂತ್ರಿ.
ಹ್ಞೂ, ಚಲೋ ಆತಲ್ಲ ಮತ್ತೆ.
ಒಂದ ದಿವ್ಸ ಅಂತ್ರಿ.
ಒಂದೇ ದಿವಸ. ಹ್ಞೂ, ಒಂದೇ ದಿವಸ ಹೋಗಿ ರಾತ್ರಿ ಬಂದ್ಬಿಡುದು.
ರಾತ್ರಿ ಗಾಡಿ ಬಿಡ್ರಿ. ರಾತ್ರಿ.
ಹಂಗಾದ್ರೆ ನೋಡು ಹೆಂಗೆ ಮಾಡ್ತೀನಿ ಒಂದು ದಿವಸ ಆದ್ರೆ.
ಟೀಚರಿ ಹಂಗಾರೆ 800 1000 ಸತಕ್ ಹೋಗಲ್ರಿ. ನಾವು ಮೂರ ಮಂದಿ ಬರ್ತೀವಿ ಶಾಲಿಗ್ರಿ.
800 ಕೊಟ್ಟಂಗು ವೇಸ್ಟ್. ಎಸ್ ಒಂದು 500 ಕಳಿಸ್ತಾರೆ.
ಏ 1000 ರೂಪಾಯಿ ನಾವು ಒಂದ್ ದಿವ್ಸ ಆರಾಮ್ ಹೋಗ್ತೀವಿ.
ಹೊಂಡುದ ರಾತ್ರಿ ಹೊಂಡ್ಬೇಕು ನೋಡು. ಮಾಡ್ತಾರೆ ಮಾಡಲಿ. ಇನ್ನೊಂದು ಅವಕಾಶ ಐತಿ. ಇಲ್ರಿ ಟೀಚರ್, ನೀವು ಬಂದ್ರೆ ನಾವು ಹೊಕ್ಕೀವಿ ಅಂತಂದ್ರೆ ನಿಮಗೋಸ್ಕರನಾರ ಬರ್ತೀನಿ.
ಟೀಚರ್ ಇವ್ರು ಹೋಗಿ ಬಂದಿದ್ದ ಮಮ್ಮಿ ಇಲ್ಲಿ ಕರ್ಕೊಂಡು ಹೋಗ್ರಿ ನಾವು.
ಹೆಂಗೆ ಮಾಡ್ತೀರಿ ನೀವು? ಬರಬೇಕ್ರಿ ಟೀಚರ್ ಅಂತಂದ್ರೆ ನಿಮಗೋಸ್ಕರನಾರ ಬರ್ತೀನಿ.
ಟೀಚರ್
ಓಪ ಇಲ್ಲ ಹೇಳ್ರಿ, ನೀವು ಬರ್ಲಿಕ್ಕೆ ನಡೀತೈತಿ, ಟೀಚರ್ ಇರ್ತಾರಂತಂದ್ರೆ ಅದು ಓಕೆ.
ಟೀಚರ್ ಅವ್ರ ಹೋಗಿ ಬಂದಿದ್ದಾರೆ. ನಾವು ಇಕ್ಕಟ್ಟಿಂದ ನಾವು 100 100 ರೂಪಾಯಿ ಕೊಡ್ತೀವಿ ಟೀಚರ್.
ನೀವು ಬರ್ಬೇಕಾ?
ನಾವು 100 100 ರೂಪಾಯಿ ಕೊಡ್ತೀವಿ. ಮಮ್ಮಿ ಇಲ್ಲಿ ಕರ್ಕೊಂಡು ಹೋಗ್ಬಿಡ್ರಿ
ಆಯ್ತು, ದುರ್ಗಪ್ಪನ ಸಲುವಾಗಿ ನಿನ್ನ ಸಲುವಾಗಿ ಬರಾಕ್ ಪ್ರಯತ್ನ ಮಾಡ್ತೀನಿ.
ಟೀಚರ್. ಮಮ್ಮಿ 100 100 ರೂಪಾಯಿ ಕೊಟ್ಬಿಡ್ರಿ ಟೀಚರ್.
ಹಾಂ
ಮಮ್ಮಿ 100 100 ರೂಪಾಯಿ ಕೊಡ್ತೀವಿ ನಾವು.
ಹ್ಞೂ,
ಮಮ್ಮಿ ಇಲ್ಲೇ ಕರ್ಕೊಂಡು ಹೋಗ್ಬಿಡ್ರಿ ಅವ್ರು ಹೋಗಿ ಬಂದಿದ್ರಿ.
ಟೀಚರ್ ಹೇಳಿದ್ರಲ್ಲ ಮನೆ.
ಹ್ಞೂ, ಕೃಷಿ ಮೇಳ ಮುಗೀತದು.
ಎಲ್ಲಿ? ಕೃಷಿ ಮೇಳ ಮುಗೀತ್ರಿ?
ಹ್ಞೂ, ಮುಗೀತು ಅಂತೇಳಿ ಹೋಗಿ ಒದ್ದಾಡಿದ್ ನಾನು.
ಯಾವತ್ತು ಮುಗೀತ್ರಿ? ಏ ದಿವಸ ಇರುದಿಲ್ರಿ ಅದ.
ದಿವಸಾನು ಇರುತ್ತೆ, ಆದ್ರೆ ಇವು ಇವು ಸಾಮಾನು ಇರುವುದಿಲ್ಲ. ಗಿಡ ಇಷ್ಟ ಇರ್ತಾವೆ ನೋಡು, ಗಿಡ ಹೂವು ಇರ್ತಾವೆ, ನೋಡ್ಕೊಂಬರೋಣ. ಹಂಗೂ ಮಾಡ್ಬೋದು. ಹ್ಞೂ, ಫ್ರೀ ಇರ್ತೈತೆ ನೋಡು. ಹೂವು ಗಿವ ಬರ್ತಾವೆ, ಅಲ್ಲೇ ಬೀಜ ಸಿಗ್ತಾವು, ಬೀಜ ಸಿಗ್ತಾವು.
ನಾವು ಬಚ್ಚಾರ ಇಷ್ಟ ಕೊಡ್ಬೇಕ್ರಿ. ಬಚ್ಚಾರ ಇಷ್ಟ ಕೊಡ್ಬೇಕ್ರಿ.
ಹ್ಞೂ, ಇವು ಸಿಗ್ತಾವೆ, ಜ್ಯೂಸ್ ಸಿಗುತ್ತೆ. ಅಡ್ಡಾಡಿಸ್ಕೊಂಡು ಗಿಡ ತೋರಿಸ್ಕೊಂಡು.
ಟೀಚರ್ ಸೋರಿ ಕೆಳಗೆ ಹೋಗ್ತಾರೆ.
ಅವ್ರದ್ದು ಅದು, ಅವರ ಫ್ಯಾಕ್ಟ್ರಿ ಮಾಡ್ತಾರೆ ಅದನ್ನು, ಅವರನ ವಿದ್ಯಾರ್ಥಿಗಳ ತಯಾರಿ ಮಾಡ್ತಾರೆ ಅದನ್ನು ಜ್ಯೂಸ್. ಅವ್ರು ಒಂದು ಟ್ಯಾಂಕಿ ಇಟ್ಕೊಂಡು ಕುಂತಾರೆ, ಟ್ಯಾಂಕಿ ಇಡೀ ಮಂದಿಗೆ ಕುಡ್ಸಾಕ. ಎಲ್ಲರಿಗೂ ಬಂದರಿಗೆ 10-10 ರೂಪಾಯಿ ಕೊಟ್ಟು ಕೊಟ್ರು. ಈಗ ನಡ್ಬರ್ಕ್ ಹೋದ್ರೂ ನಾವು 1 ಲೀಟ್ರ್ ಹಾಕ್ಸ್ಕೊಂಬರ್ಬೋದು,
ಟೀಚರ್ ಇಲ್ಲಿ ಬರ್ತ್ರಿ?
ಕೇಳ್ಬೇಕಲ್ಲೇ. ಹ್ಞೂ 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 1 ಲೀಟ್ರಿಗೆ 30-40 ರೂಪಾಯಿ ಕೊಟ್ಟು ತರ್ಬೋದು, ತರಕ್ಕೆ ಬರ್ತೈತಿಲ್ಲ ಕೋಕಾ ಜ್ಯೂಸ್.
ಇಲ್ಲಿ ಬರ್ತ್ರಿ ಅದು 30 ರೂಪಾಯಿ ತಗೈತ್ರಿ ಒಂದ್ ಲೀಟ್ರಿ. ಎಷ್ಟ್ರಿ ಅದು ಕುಗ್ಗ ಬಿಸ್ರಿ.
ನಡಿ ನಡಿ, ಬರ್ ಬರಿ ನಡ, ಬರ್ ಬರ್ ಬರಿ. ಸೋಮ್ ಸೋಮ್, ಸರಿ ಇಲ್ಲೇ, ಸರಿ ಇಲ್ಲೇ, ಇಲ್ಲಿ ನೋಡು.
ಹ್ಞೂ ರೀ.
ಈಗ ಹಿಡಿಯ ನೋಡಿಲೆ, ಶಿರೂರ್ಲಿಂದ ಶಿರ್ಸಿಗೆ ಹೋಗೋದು 235 ಕಿಲೋಮೀಟ್ರ್. ಸಿರ್ಸಿಯಿಂದ ಸಹಸ್ರಲಿಂಗಕ್ಕೆ ಹೋಗೋದು, ಸಹಸ್ರಲಿಂದ ಬನವಾಸಿ. ಸಿರ್ಸಿಗೆ ಹೋಗಕ್ಕೆ ಇಲ್ಲಿ 235 ಕಿಲೋಮೀಟ್ರ್ ಅಂದ್ರೆ ಶಿರೂರ್ಲಿಂದ ಸಿರ್ಸಿಗೆ ಅಂದ್ರೆ 235 ಕಿಲೋಮೀಟ್ರ್ ಅಂದ್ರೆ ಎಷ್ಟು ಆಕೈತಿ? ಭಾಳ ಲೇಟ್ ಆಕೈತಿ. ಆದ್ರೆ ಒಂದು ದಿವ್ಸಕ್ಕೆ ಆಗುದಿಲ್ಲ ಇವೆಲ್ಲ,
ನಾವಲ್ಲಿ ಮತ್ತ ನಮ್ಮಪ್ಪ ಇದು 300.
ಆಗುದಿಲ್ಲ. ನೀವು ಮಧ್ಯಾಹ್ನ ಆಕೈತಿ, ಮಧ್ಯಾಹ್ನ 1 ಗಂಟೆ ಆಕೈತಿ ಹೋಗಾಕ. ಈಗ ನಸುಕಿನ್ಯಾಗ 1 ಗಂಟೆಗೆ ಬಿಟ್ರೆ, ನಸುಕಿನ್ಯಾಗ 1 ಗಂಟೆಗೆ ಬಿಟ್ರೆ ಬೆಳಿಗ್ಗೆ 6 ಮುಟ್ತೀವಿ ನೋಡು.
ಇದೇ ಲಿಂಗಸೂರ್ಗ್ ಹೋದ್ರಿ.
ಅರ್ಧ ದಿವ್ಸ ಬೇಕು
ಯಪ್ಪ, ನಾನಂತೂ ಸತ್ತು ಹೋಗಲಪ್ಪ, ಟೀಚರ್.
ಶಿರೂರು ಹೋಗಾಕ, 4 ತಾಸು.
105 ಕಿಲೋಮೀಟರ್ ಐತ್ರಿ ಇಲ್ಲೇ ರೀ.
ಹ್ಞೂ, ಸುಮಿರು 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 ಸುಮಿರು. ಆ ಊರೆಲ್ಲ ಮಸ್ತ್ ಅದಾವು.
ಟೀಚರ್, ಊರೆಲ್ಲ ಮಸ್ತ್ ಬರೀ ಆರು ಇದು ಮಧ್ಯಾಹ್ನ.
ಹ್ಞೂ
ಟೀಚರ್, ಗೋಕಾಕ್ ಬೀಚ್ ಕರ್ಕೊಂಡ್ ಹೋಗಿ ನೋಡಿ ಒಂದ ದಿವಸ.
ಹ್ಞೂ ಈಗ ತೊಂಬ ಇಲ್ಲಿ, ಹೇ ಬಿಡು, ಈಗ ಓದ್ತಿ ನೋಡು.
ಹೌದ್ರಿ. ಇನ್ನ ಅವ್ನ್ ಬಿಡ್ರಿ ಗೋಕಾಕ್ ಬೀಚ್.
ಶಿರೂರು, ಶಿರಸಿ, ಸಹಸ್ರಲಿಂಗ, ಬನವಾಸಿ, ಯಾಣ, ಜೋಗ, ಒಡಬೈಲು, ಒಡನ್ಬೈಲು.
ಈಜಿ.
ಜೋಗ ಎರಡು ಸಲ ಬರ್ದಾರಲ್ಲ, ಜೋಗ
ಜೋಗ್ ಯಾಡ್ದಾಗ ಅದಾವ್ರಿ.
ಬರ್ದಾರ. ಇಲ್ಲ, ಜೋಗ ಒಂದೈತಿ, ಎರಡು ಸಲ ಬರ್ದಾರ, ಸಾರಿ.
ಇಲ್ರಿ, ಒಂದು 2 ಕಿಲೋಮೀಟರ್ ಐತ್ರಿ, ಒಂದು 75 ಕಿಲೋಮೀಟರ್ ಐತಿ. ಹೌದ್ರಿ.
ಅಲ್ಲ, ಇರುದ ಒಂದದು.
ಇಲ್ರಿ, ಗೊತ್ತಾಲ್ರಿ, ಹೇಳ್ರಿ ಹೇಳ್ರಿ ನೀರಿ.
ಇಡಗುಂಜಿ, ಗೋಕರ್ಣ, ತೀರ್ಥಕೋಟೆ,
ಕೋಟೆ ಕೋಟೆ ಐತಿ.
ಕೋಟೆ ತೀರ್ಥ.
ಈಗ ನಮ್ಗೆ ಇದು ಬೇಕಲ್ರಿಪ್ಪ, ಮುರುಡೇಶ್ವರ ಬೀಚ್.
ಇದು ಬೇಕಾಗೈತ್ರಿ, ಮುರುಡೇಶ್ವರ ಬೀಚ್ ಬೇಕಾಗೈತ್ರಿ ನಮ್ಗೆ.
ಹ್ಞೂ, ನಡಿ.
ಗೋಕರ್ಣ, ಮುರುಡೇಶ್ವರ.
ನೋಡ್ರಿ, ಇವಕ್ಕೆ ಇದು ಇದಕ್ಕಿನ ಭಾಳ ಇದಾಯ್ತಲ್ರಿ, ಇದನ್ನ ಹಚ್ಚದ್ ಬಿಟ್ಕೊಟ್ರ ಸರ್.
ನಡಿ.
ನಮ್ಗೆ ಇದು ಬೇಕ್ರಿ ಬೀಚ್ ರೀ.
ಟೀಚರ್, ನಮ್ಗೆ ಮುರುಡೇಶ್ವರ ಬೀಚ್ ಬೇಕಾಗೈತ್ರಿ.
ಹಣ್ಣು ಹಣ್ಣು ಹೋಗ್ರಿ ಸರ್, ಫೋಟೋ ತೆಗೀರಿ ಸರ್.
ಮುರುಡೇಶ್ವರ ಬೀಚ್ ಇದ್ದ ನಾ ಬರ್ತೀನನ್ರಿ ಟೀಚರ್.
ಹಿಡಿ ಹಿಡಿ, ಈ ಹಾಳಿ ಹಿಡಿ, ಹಾಳಿ ಹಿಡಿ.
ಎಲ್ಲ ಒಳ್ಳೆ.
ಮುರುಡೇಶ್ವರ ಬೀಚ್ ಸತ್ತಾರ ಮೂರ್ ಮಂದಿ.
ಒಳ ಬಳ ಅದನ್ನ ಯಾಕಂತೀಯೋ? ಹೆದರ್ಬೇಡ, ಹೆದರ್ಬೇಡ, ಹೆದರ್ಬೇಡ್ರಿ.
ಬ್ಯಾಟ್ರಿ ಐತ್ರಿ.
ಓ.
ಟೀಚರ್, ಬ್ಯಾಟ್ರಿ ಐತ್ರಿ.
ಇಲ್ಲ ಇಲ್ಲ, ನಡಿ, ಕೊಟ್ಟು ಬಂದ್ಬಿಡು, ಕೊಟ್ಟು ಬಂದ್ಬಿಡು.
ವಜ್ರ ಮಟ್ಟಿ ಬಕ್ಕಿರಿ.
ಆ.
ವಜ್ರ ಮಟ್ಟಿ ಯಾರ್ರಿ?
ವಜ್ರ ಮಟ್ಟಿಗಿಲ್ಲ.
ಅವ್ರ ಮಾಮ ಅವ್ರ ಅಕ್ಕನ ಗಂಡ ಅವ್ರು ಅದಾರಂತಾರೆ.
ಹ್ಞೂ.
ಅಲ್ಲಿ ಹೋಗಿ ಅವ್ರ ಮನೆಗೆ ಹೋಗಿ ಚಾ ಚುಮರ್ತಿ ಬರ್ಬಾರಿ ಹೋರಿ ಹೋರಿ ಅಂತಾರಂತ್ರಿ.
ಏ, ನಾ ಏನ್ ಸುಳ್ಳು ಹೇಳಿದ್ರಿ?
ಇಲ್ಲ, ವಜ್ರ ಮಟ್ಟಿಗೆ ಹೋದ್ರು ಏನು ತಪ್ಪಿಲ್ಲ. ಈಗ ಏನು ಮಾಡ್ರಿ ಅಂತಂದ್ರೆ ನೀವು ಸರ್ ಹೇಳ್ತಿದ್ರು ಬೇಕಾದ್ರೆ ಹೇಳ್ರಿ. ಏನು ಮಾಡ್ತೀರಿ ಹೋಗ್ರಿ, ನಡಿ. ಬೇಡ್ರು ಹೇಳ್ರಿ ಈಗ.
8 ಊರ್ದಾರ್ರಿ, 9 ಊರ್ದಾರ, ಬರ ಒಂದ್ ದಿವ್ಸಕ್ಕೆ ಹೋದ್ರಿ 800 ರೂಪಾಯಿ ರೀ.
ಹ್ಞೂ, ಆದ್ರೆ ಹಂಗಲ್ಲ, ಹೋಗಿದ್ದಕ್ಕೂ ಕವರ್ ಆಗುದಿಲ್ಲ ಅನ್ಸುತ್ತಲ್ಲ.
ಅದ ರೀ, ಬರೀ 2 ನಿಮಿಷ ತೋರಿಸ್ತಾರೆ.
ನಾಲ್ಕೂರ್.
ನೋಡ್ರಿ, ನಾ ಫಸ್ಟ್ ಏನ್ರಿ ಸರ್, ನಾ ಫಸ್ಟ್ ಏನ್ರಿ, ಈಗಿಂದೀಗಲೇ ಬರ್ತೀನಿ ನೋಡಿ.
ಅವ್ರ ಕೊಟ್ಟಿಲ್ಲ ಅಂತ್ರಿ.
ಟೀಚರ್, ಹಂಗಂದ್ರ ಆಯ್ತಲ್ರಿ, ಮಾವನ್ ಮಗಳು ಕರಾಕತ್ತಾಳ್ರಿ, ಮಾವನ್ ಮಗಳು ಕರಾಕತ್ತಾಳ್ರಿ, ಅದಕ್ಕಂದಲೇ ಹೊಂಟಾನ್ರಿ. ವಜ್ರ ಮಟ್ಟ ಬರ್ತೇನೆ ನಾಕತ್ತ ಮಾವನ್ ಮಗಳು ಕರಾಕತ್ತಾಳ್ರಿ.
ನಮ್ಮ ಅಪ್ಪ ಕೊಲ್ಲಾಪುರ 300 ಕಿಲೋಮೀಟರ್.
ಏಯ್ ಸರಿಲೇ ಅವಂಗ, ಏಯ್ ಅವಂಗ ವಜ್ರ ಮಟ್ಟಿಗೆ ಇಳಿಸಿ ಅಲ್ಲೇ ಅಕ್ಕನ ಮನ್ಯಾಗ ಕುಂದ್ರಿಸಿ ಬಂದ್ಬಿಡು.
ಟೀಚರ್, ಅವ ವಜ್ರ ಮಟ್ಟಿಗೆ ಎದಕ್ ಕೊಂಡ್ರೆ ನನಗೆ ಗೊತ್ತೈತ್ರಿ.
ಹಾಂ.
ಮಾವನ್ ಮಗಳು ಕರಾಕತ್ತಾಳ್ರಿ, ಅದ್ರ ಸಲ ಹೊಂಟಾನ್ರಿ.
ಅವ್ರ ಮಾವನ ಮಗಳ್ರಿ.
ಮಾವನ್ ಮಗಳು ಕರಾಕತ್ತಾಳ್ರಿ.
ಏ ಇರ್ಲಿ ಬಿಡು ಮಾ, ಅದ ಅಕ್ಕಂದ್ರೆ ಏನ, ಇಬ್ರು ಒಂದೇ ಬಿಡು.
ನಿಂಗೆ ಮಾವನ್ ಮಗಳು ಅಂದ್ರೇನು, ಅಕ್ಕ ಅಕ್ಕ ಅಂದ್ರೇನು, ಎರಡು ಒಂದಿಲ್ಲ.
ಏಯ್
ಅಕ್ಕ ಅಟ್ಟ ಅವ್ರ ಮಗಳು.
ಏಯ್ ಏನ್ ಹೇಳ್ತೀನಿ, ಏಯ್ ಏನ್ ಹೇಳ್ತೀನಿ, ಅವ ವಜ್ರ ಮಟ್ಟಿಗೆ ಹೋಗುದೇನು ತಪ್ಪಲ್ಲ, ಅಪರಾಧ ಅಲ್ಲ. ಏ ನೀವು ವಜ್ರ ಮಟ್ಟಿಗೆ ಇಳಿ ಅಂತ ಬಿಡು.
ಅಲ್ರಿ, ಇವ ಐತಲ್ರಿ, ಆಗ ಊಟಕ್ಕೆ ಕುಂತ, ಯಾರೇ ಊಟಕ್ಕೆ ಕುಂತಿದ ನಾಯಿ ಬಂತು ನಮ್ಮ ಮಗಳು ಅಂತನ್ರಿ.
ಏಯ್
ಅಂದಿಲ್ರಿ. ಏ, ಇವ ಬಸವರಾಜ ಅದ ನೋಡ್ರಿ, ಬಸವರಾಜ ಅದಾನ್ರಿ, ಬಸವರಾಜ ಅದಾನ್ರಿ. ಇಲ್ಲ ಮಾತ್ರಿ ನನಗ್ರಿ.
ಈಗ ಸರಿ, ಸುಮ್ ಸರಿ ಕೇಳ, ಸರಿ ಸರಿ ಸೌಂಡ್ ಸರಿ ಸರಿ ಕೇಳ,
ಆಗಲ್ರಿ, ನೀವು ನೀವು ಆಗಲ್ಲ.
ನಾ ಅತ್ತೆ ಅಂದೆ ನಾನು. ನಾ ಅಂತೀನಿ ಟೀಚರ್.
ಸರಿ.
ಸರಿ ಕೇಳ, ಸರಿ ಕೇಳ.
ನೀವು ಹೋಗ್ಲಿ ಅಂದಿನ ನಾನು. ಯಾವ್ದೋ ನಾಯಿ ಬಂದೈತೆ.
ಟೀಚರ್, ಗುರುಗಳ ಹೋದ್ರಿ ಅಂತ,
ಹೇಳ್ಬೇಡ ಸುಮ್ಮನೆ ಸರಿ ಇಲ್ಲ. ಏ ತಪ್ಪತನ ತಪ್ಪ ತಪ್ಪ ಹೇಳ್ಬಾರ್ದು.
ಹೋದ್ರಿ ಅಂತ ಮಲ್ಲಪ್ಪ ನಾಳೆ ನೆನಪು ಕೂಡ
ಕುಂದ್ರು ಕುಂದ್ರು ನಡಿ, ಏನ್ ಮಾಡ್ತೀರಿ ನೋಡಿ, ನಡಿ, ಏನ್ ಮಾಡ್ತೀರಿ ನೋಡಿ, ಹೋಗ ಸರ್ಗೆ ಹೇಳಿ ಬರ್ರಿ, ಹೋಗ್ರಿ ನಡ್ರಿ.
ಹೋಗಲ್ರಿ, ನಾ ಹೋಗಲ್ರಿ.
ಎಲ್ಲರಿಗೂ ಎರಡೆರಡು ಗಿಡ ನಾನು ಬೇಡಲ್ಲ, ಎಲ್ಲರಿಗೂ ಎರಡೆರಡು ಗಿಡ
ಹಂಗಲ್ರಿ. ಹ್ಞೂನ್ರಿ, ಅಷ್ಟ್ ಹಾಕೋರಿ ಅಷ್ಟ್ರಿ.
ತೊಂಬ ನೀನು ತೊಂಬ.
ಏ ಟೀಚರ್,
ಈಗ
ಎಲ್ಲಿ ಹೊಲ ನಿಮ್ದು ಹೊಲ?
ಒಂದೊಂದು ತಕೋ ಇಲ್ಲ ಐತ್ರಿ.
ನಿಮ್ಮ ಅಪ್ಪರಿಗೆ ಹೇಳು, ನಿಮ್ಮಪ್ಪಾರ ಹ್ಞೂ ಅಂದ್ರೆ ಅಷ್ಟ. ನಿಮ್ಮಪ್ಪರಿಗೆ ಹೇಳ್ಬೇಕಲ್ಲ, ಪಾಪ ಗೆಳೆಯರಿಗೆ ಕೊಡೋಣಂತ. 100 ರೂಪಾಯಿ ತೊಂಬಾರ.
ಈ ಟೀಚರ್.
ನಿಮ್ಮ ಅಪ್ಪರಿಗೆ ಹೇಳ ಫೋನ್ ಹಚ್ಚಿ, ಹುಡುಗರಿಗೆ ಕಡ್ಲಿ ಕೊಡಿಸ್ತೀನಿ ರೀ ಅನ್ನಾರ, ಒಂದು 100 ರೂಪಾಯಿದು ಕೊಡ್ಲಿ ಕಟ್ಕೊ ಕೊಡ್ಲಿ ಅಂತೀನಿ ನಾನು ಕಡ್ಲಿ.
ಹಂಗಲ್ರಿ, ನಾ ಎಲ್ಲ ಹೋಗಿದ್ದು ಹೇಳ್ತೀನಲ್ರಿ, ರೊಕ್ಕ ಬೇಡ್ರಿ ನಮಗ್ರಿ.
ಅಯ್ಯ, ರೊಕ್ಕ ಕೊಡೋಣ ಪಾಪ ಹುಡುಗರು ಕೊಡಿಸ್ತೀನಿ ನಾನು.
ಮತ್ತ ಹಂಗಂದ್ರ
ಬೇಡ ಬರ್ತೀನಿ, ಬಿಡುದಾದ್ರೆ ಬಿಡ್ತೀನಿ. ಹೋಗಿ ಬರ್ರಿ ಅಂತ ನೀವು. ಈಗ ನೀ ಏನಂತಿ? ಹೋಗಂತೀಯ, ಹೋಗ್ಬೇಡಂತೀಯ ನೀನು?
ಹೋರಿ.
ಹಾಂ.
ಹೋರಿ.
ಹೋಗ್ಲ್ಯಾ? ಹೋಗಿ ವಿಡಿಯೋ ಮಾಡ್ಕೊಂಬರ್ಲ್ಯಾ?
ಹ್ಞೂ ರೀ.
ಹಾಂ, ಯಾಕೋ ಇವೇನಂತನ, ನೀವು ಹೋಗ್ರಿ ವಿಡಿಯೋ ಮಾಡ್ಕೊಂಬರ್ರಿ ಅಂತ. ನಿಮ್ಮ ಉದ್ದೇಶ ಏನೈತಿ?
ಮತ್ತೆ ಟೀಚರ್ ಚೆನ್ನಾಗ್ ಚೆನ್ನಾಗ್ ನಿಮ್ ಹೊಲಕ್ ಬರ್ಬೇಕ್ರಿ.
ಈ ಪ್ರವಾಸ ಕ್ಯಾನ್ಸಲ್ ಮಾಡ್ಲ್ಯಾ?
ಹನ್ರಿ, ನಾ ಬರಲ್ರಿ.
ಇಷ್ಟು ಹೊಲಕ್ಕೆ ಹೋಗೋಣ?
ಹನ್ರಿ, ನಾವು ಹೊಲ ಐತ್ರಿ, ಅದ್ ದೂರ ಐತ್ರಿ, ಒಲೆ ಬೇಡ ಅಂತೀವ್ರಿ ನಾವು.
ಪ್ರವೀಣ್ ಅನ್ನು ನಾ ಬರ್ಲೇ ಬೇಡಪ್ಪ ಪ್ರವಾಸಕ್ಕೆ?
ಬರ್ರಿ.
ಬಿಟ್ರೆ ಬಿಡ್ತೀನಲ್ಲ ಇವ್ರ ಸಲುವಾಗಿ.
ನಾ ಚರಗ ಚೆಲ್ಲಕ್ ಹೋಗ್ರಿ, ಚರಗ ಹುಲಿಲಿಗ ಚಲಮ್ರಿ ಅಂತ.
ಹ್ಞೂ.
ಗಚ್ಚಿ ನೋಡ್ರಿ ಹುಲ್ಲಿಗ. ಟೀಚರ್, ನಿಮ್ಗೆ ಇನ್ನ ಗೊತ್ತಿಲ್ರಿ ನೀವು ಸಿಟಿ.
ಅಮಾಸಿ ದಿವಸ ಮಧ್ಯಾಹ್ನ ರೀ, ರಾತ್ರಿ ಐತಲ್ರಿ, ಮುಂಜಾನೆ ಐತಲ್ರಿ. ನೀವು
ಏನಾಗೋದಿಲ್ಲ.
ಟೀಚರ್ ಟೀಚರ್, ಅಮಾಸೆ ಹುಣ್ಣಿಗೆ ದೇವ್ರ ಒಳಗೆ ಇರ್ತೈತ್ರಿ ಪೂಜೆ ಮಾಡಾಕ್ರಿ.
ಏನಾಗೋದಿಲ್ಲ, ಏನಾಗೋದಿಲ್ಲ.
ಅವು ಒಳಗೆ ಇರ್ತಾನಲ್ರಿ, ದೇವ್ಗಳು ಹೊರಗೆ ಇರ್ತಾವ್ರಿ ಅವ್ರಿ. ಟೀಚರ್, ನಿಮ್ಗೆ ಏನ ಗೊತ್ತಿಲ್ರಿ.
ಕರೆದ್ರಿ, ಆ ಕೂದಲ್ ಒಂದ್ ಯಾರು ಇರ್ತಿರ್ತಾರ
ಏನಾಗೋದಿಲ್ಲ.
ಟೀಚರ್, ನಮ್ಮ ಓಣ್ಯಾಗ ಒಬ್ಬೊಬ್ನ ಎತ್ತಿ ಎತ್ತಿ ಹೋಗದತ್ರಿ.
ಹೌದಾ?
ಒಬ್ಬೊನ್ ಕೈದು ಯಾರ ಅವ್ ಇವಲ್ಲೇ.
ಟೀಚರ್, ನಮ್ಮ ಮಧ್ಯಾಹ್ನ ಐತಲ್ರಿ, ಅವ್ರ ಒಳ್ಳೆ ದೇವ್ ಬಾಳ ಅದಾವ್ರಿ ಮಧ್ಯಾಹ್ನ.
ಏನಾಗೋದಿಲ್ಲ ಅಳ.
ಟೀಚರ್,
ಅವು ದೆವ್ವ ಇದ್ರು ಏನು ಮಾಡೋನು, ಆರಾಮದಿ ಇಲ್ಲಪ್ಪ, ಊಟ ಆತನಪ್ಪ ಅಂತ ಹೇಳಿ ಕಳ್ಸೋಣಂತ ಆತ.
ಅಯ್ಯೋ.
ಟೀಚರ್, ಬೇಕಾದ್ರ ಒಂದ್ ಚರಿಗೆ ನೀರ್ ಒಯ್ರಿ.
ಎತ್ತಿ ಒಗಿತಂದ್ರ
ಬಾಳ ಡೇಂಜರ್ ನಿಮ್ ಚಪ್ಪಲ್ ಕೈ ಇಟ್ಕೊಂಡ್ ಬಿಡ್ರಿ.
ಟೀಚರ್, ಯಾರ್ರಿ ಟೀಚರ್, ಒಂದ್ ಬಾಟ್ಲೆ ನೀರ್ ಇಟ್ಕೋರಿ.
ಕಾಲ ಹಾಕೊಂಡು ಹೋಗ್ಬಿಡ್ರಿ.
ಅವ್ ದೇವ್ ಏನ್ರಿ ಮುಂದೆ ಹಿಂಗ್ ಉಗ್ಗಿ ಬಿಡ್ರಿ, ಹೋಗ್ಬಿಡ್ತಾರ್ರಿ.
ಗಾಡ್ರಿ ಏನ್ರಿ ಒಂದಿಲ್ ತಕೋರಿ.
ಇವ ಒಂದ್ ದಿವ್ಸ ಒಂದ್ ಒಂದ್ ಟೀಚರ್, ಒಂದ್ ಹಂಗ ಒಂದ್ ಬಾಟ್ಲಿ ತೋರಿ, ಒಂದ್ ಬಾಟ್ಲಿ ತೋರಿ.
ದೆವ್ವ ಬಂದಿದ್ದು ಹೆಂಗ್ ಗೊತ್ತಾಕತಿ? ಸುಳುಕ್ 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 ಅನ್ನೋದು.
ಇದು ಬಾಟ್ಲಿ ರೀ, ಇದ್ರಾಗ ಒಂದ್ ಬಳ್ಳಿ ಎದ್ ಗ್ಯಾಸ್ ಹಿಂಗ್ ಹಿಡ್ಕೊಂಡ್ ಹೋಗ್ಬಿಡ್ರಿ.
ಹಾಂ ರೀ.
ನೀರ್ ನಮ್ ಕೈಗೆ ಹಚ್ಚಿರ್ತಾವ್ರಿ, ನಮ್ ಹಿಂದ್ ಗಂಟ ಬೀಳುದಿಲ್ರಿ.
ಹ್ಮ್, ಹೌದಾ?
ಹ್ಞೂ ರೀ.
ಬಂದ್ರ ನಮ್ಮಿಂದ ಇರ್ತೈತ್ರಿ.
ಪ್ರವಾಸಕ ಪ್ರವಾಸಕ
ಬರ್ರಿ.
ಹ್ಞೂ ರೀ.
ಹ್ಮ್, ಹೊಲಕ್ಕ ಹೊಲಕ್ಕ.
ನೀವು ಅಮಾಸೆ ದಿವ್ಸ ಹ್ಞೂ.
ಹ್ಮ್,
ಅಮಾಸೆ ನೀವು
ಈಗ ಏನ್ರ ಈಗ ನಿಮ್ ಹಿಂದ ರೀ.
ಈಗ ಪ್ರವಾಸಕ್ಕ ಹೋಗ್ಲೇ ಬೇಡಪ್ಪ, ಕರೆಕ್ಟ್ ಹೇಳ. ನೀ ಏನ್
ಹೋರಿ.
ಹೋರಿ.
ಹೋಗ್ಬೇಕಾ?
ಟೀಚರ್,
ಎದ್ರ ಸಲ ಎದ್ರ ಸಲ ಹೋಗ್ಬೇಕು?
ಟೀಚರ್. ಚಗಳ ಚಲಕ್ ಹೋಗೋಣ್ರಿ.
ಎದ್ರ ಸಲ ಹೋಗ್ಬೇಕು?
ಮತ್ತೆ ನೀವು ಇಡ ಮಾಡ್ಕೊಂಬಿಡ್ತೀರಿ.
ಹ್ಞೂ, ವಿಡಿಯೋ ಮಾಡೋ ಸಲುವಾಗಿ, ಇವನ ಸಲುವಾಗಿರ ಹೋಗ್ಬೇಕು ನಾನು, ಹೌದಿಲ್ಲ?
ಮತ್ತ್ ಟೀಚರ್ ನಿಮ್ಮ ಹೊಲಕ್ ಚರಗ ಚಲಕ್.
ಅದು ತಡಿ. ಆತಾ. ಹ್ಞೂ
ಶಿರೂರ್ಲಿಂದ್ರ ಶಿರ್ಸಿಗೆ ಹೋಗುದಾ ರೀ.
ಮ್ಯಾಪ್ ಹಾಕಿರಿ ಮ್ಯಾಪ್.
ವಾಪಸ್ ಸಹಸ್ರಲಿಂಗಕ್ಕೆ ಹೋಗುದ್ರಿ. ಆಮೇಲೆ ಬನವಾಸಿ, ಆಮೇಲೆ ಯಾಣ, ಆಮೇಲೆ ಜೋಗ, ಆಮೇಲೆ ಗೋಕರ್ಣ ಗೋಕರ್ಣ ಬೀಚ್ದಾಗ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಗೊತ್ತ ಕೋಟೆ ಐತಂತ್ರಿ ಐತ್ರಿ.
ಹ್ಞೂ
ಮುರುಡೇಶ್ವರ ಬೀಚಿಗೆ ಹೋದ್ರಿ. ಕೋಲಾರ, ಸಿಗಂದೂರು, ಶೃಂಗೇರಿ, ಹೊರನಾಡು ಐತ್ರಿ.
ಹ್ಞೂ
ಹೊರನಾಡು ಮುಗೀತ.
ಇದು ಐತಲ್ರಿ, ಇದು ಡೂಸ್ ಆತ್ರಿ ಇದು ರೀ.
ವಾಲಿಗ ವಾಲ್ರಿ ವಾಲ್ಗ ಹೋಗ್ರಿ.
2 ದಿವಸ
ಒಲ್ಲೆ
ಇದು ದಿವಸ ಆತ್ರಿ ಇದ್ರಿ.
ಒಂದು ದಿವಸ.
2 ದಿವಸ ಆಗತ್ರಿ ಇದು. ಏನಿಲ್ಲ ಅಂದ್ರು 2 ದಿವಸ ಆಕತ್ರಿ ಎಲ್ಲ.
ಏ, ಒಂದೇ ದಿವಸ, ಒಂದೇ ದಿವಸ ಹೇಳಪ್ಪ.
ಹೋದರಿ, ಇಡೋ ಮಾಡ್ಕೊಂಬರ್ರಿ.
ನಾ ಹೋಗೋದಿಲ್ಲ, ಹೋಗಕ್ಕೆ ಮನಸ್ಸಿಲ್ಲ ನನಗೆ. ಹೋಗ್ಲೇ ಬೇಡ?
ಹ್ಞೂ ರೀ, ಹೋರಿ.
ಹೋಗ್ಲೇ ಬೇಡ?
ಹೋರಿ.
ಟೀಚರ್, ಅವ್ರ ಮನ್ಯಾಗ ಬ್ಯಾಡ, ಅವ್ ಎದಕ್ ವಿಡಿಯೋ ಮಾಡ್ಕೊಂಡ್ ಬರ ಅವ್ಗ ಭಾಳ ಆಸೆ ಐತ್ರಿ, ಹೋಗೋದ್ರಿ.
ಆಸೆ ಐತಿ. ಈಗ ಅವ ಏನಂತಾನ, ನೀವು ಹೋಗಿ ವಿಡಿಯೋ ಮಾಡ್ಕೊಂಬರ್ರಿ ಅಂತಾನ.
ಹ್ಞೂನ್ರಿ.
ನನಗೆ ಬರಕ್ ಮನಸ್ಸಿಲ್ಲಲ್ಲ, ಹೆಂಗ್ ಮಾಡೋದು?
ಬರ್ರಿಯಪ್ಪ, ಅವ್ರು ತೋರ್ಸ್ದಂಗ ಆಗತ್ರಿ, ಬರ್ಲಾರ್ದವ್ರು ವಿಡಿಯೋ ತೋರ್ಸ್ದಂಗ ಆಗತ್ರಿ.
ಹೌದಿಲ್ಲ? ಇವನ್ ಸಲುವಾಗಿರ ಬರ್ಲ್ಯಾ?
ಹ್ಞೂನ್ರಿ, ಬರ್ರಿ ಪ್ಲೀಸ್ ರೀ. ಇವು ಟೀಚರ್ ನಮ್ ಸಲ ಬರಕ್ ಹೋಗ್ಬೇಡ್ರಿ. ಇವು ಮಲ್ಲಪ್ಪನ ಕಟ್ಟಿಗೆ ಇವು ಭಾಳ ಆಸೆ ಐತ್ರಿ. ನೋಡಿ ಹೆಂಗ್ ಸುಮ್ ಕುಂತನ್ರಿ, ಅವ್ನ ಸಲುವಾಗಿರ್ ಬರ್ರಿ ಪ್ಲೀಸ್.
ಬರ್ಲ್ಯಾ?
ಹ್ಞೂನ್ರಿ.
ಆಯ್ತು, ಬಂದ ಬಿಡ್ತೀನಿ ತಗೋ. ಹಾಂ, ಮಲ್ಲಿಕಾರ್ಜುನ್ ಸಲುವಾಗಿರ್ ಬರ್ತೀನಿ. ವಿಡಿಯೋ ಮಾಡ್ಬೇಕಲ್ಲ?
ವಿಡಿಯೋ ಮಾಡೋದಿಲ್ರಿ.
ವಿಡಿಯೋ ಮಾಡ್ತೀನಿ. ಏ, ಇದೇನು ಇದೇನು ಇದೇ ನೋಡಿ, ನಮ್ಗೆ ಬೇಡ ಅನ್ನೋದು.
ಟೀಚರ್ ಇದಕ್ಕ ಬ್ಯಾನ್ ಅಂತಾರ. ಟೀಚರ್ ಇದಕ್ಕ ಬ್ಯಾನ್ ಅಂತಾರ.
ಹ್ಞೂ, ಆಯ್ತು ಬಿಡು.
ಟೀಚರ್ ಬರ್ತಾರಂತ.
ಈಗ ಅವ ಮಲ್ಲಿಕಾರ್ಜುನ್ ಏನಂತಾನ, ನೀವು ಹೋಗಿ ಮತ್ತೆ ವಿಡಿಯೋ ಮಾಡ್ಕೊಂಬರ್ರಿ ಅಂತಾನ. ಬರ್ಲಿ ಹಂಗಾರ? ಬರೋ ಮನಸ್ಸಿಲ್ಲ ನನ್ಗ.
ಟೀಚರ್ ವಿಡಿಯೋ ಮಾಡ್ಕೊಂಡ್ ಬರ್ರಿ.
ಮಾಡ್ಕೊಂಬರ್ಲ್ಯಾ? ನಿಮ್ಗೂ ತೋರ್ಸಾಕ.
ನಮ್ಗೆ ಆಟ ಆಡಕ್ ಬಿಡ್ರಿ.
ಹ್ಞೂ, ಹೋಗ್ರಿ. ಬಿಡು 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 ಬಿಡು. ಹ್ಞೂ, ಹೋಗ್ರಿ. ಹೋಗ್ರಿ.